Hi, hello friends, welcome to Sowmya channel. ನಾನು ಇವತ್ತೇನು ಮಾಡ್ತಾಯಿದ್ದೀನಿ ಅಂತ ನಿಮಗೆ ಹೇಳ್ತೀನಿ. ಹೇಳೋಕ್ಕೂ ಮುಂಚೆ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೆಳಗಡೆ ಕಾಣೋ ಬೆಲ್ ಐಕಾನ್ನ ಮುಟ್ಟಿದರೆ ನಾನು ಮಾಡೋ ಹೊಸ ವೀಡಿಯೋಗಳೆಲ್ಲ ನಿಮಗೆ ಸಿಕ್ಕತ್ತೆ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನೊಂದು ಕಷಾಯದ ಪುಡಿ ಮಾಡ್ತಾಯಿದ್ದೀನಿ. ಇದು ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಏನೇನು ಸಾಮಾನು ಬೇಕು ಅಂತೆಲ್ಲ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ಇವಾಗ ರೆಡಿಯಾಗಿದೆ. ಲವಂಗ ಬೇಕು, ಒಂದು 10ರಿಂದ 15 ಲವಂಗ, ಒಂದು 10ರಿಂದ 15 ಏಲಕ್ಕಿ, ಮತ್ತು ಒಂದು ಒಣ ಶುಂಠಿ ತೊಗೊಂಡಿದ್ದೀನಿ ನಾನು. ಇದು ಒಣಗಿರೋವಂಥ ಶುಂಠಿ. ಮತ್ತು ಅರಿಶಿಣದ ಕೊಂಬು 2, ಮತ್ತು ಇದು ಓಮ್ ಕಾಳು, ಅಂದರೆ ಅಜ್ವಾನ್ ಅಂತ ಹೇಳ್ತೀವಲ್ವ, ಓಮ್ ಕಾಳು. ಮತ್ತು ಇದು ಸೋಂಪು ತೊಗೊಂಡಿದ್ದೀನಿ, ಸೋಂಪು. ಮತ್ತು ಇದು ಚಕ್ಕೆ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಈ ಚಕ್ಕೆ ಹಾಕೋದ್ರಿಂದ ಒಂದು ಒಳ್ಳೆ ಫ್ಲೇವರ್ ಕೂಡ ಸಿಕ್ಕತ್ತೆ ನಿಮಗೆ, ಅದಕ್ಕೋಸ್ಕರ ನಾನು ಚಕ್ಕೆ ಕೂಡ ತೊಗೊಂಡಿದ್ದೀನಿ. ಮತ್ತು ಇದು ಕಾಳು ಮೆಣಸು, ಪೆಪ್ಪರು. ಆಮೇಲೆ ನಾವು ಅಡುಗೆಗೆ ಯೂಸ್ ಮಾಡೋವಂಥ ಜೀರಿಗೆ ಅದು ತೊಗೊಂಡಿದ್ದೀನಿ. ಮತ್ತು ಮೇನು ನಮಗೆ ಬೇಕಾಗಿರೋದು ಧನ್ಯ, ಕೊತ್ತಂಬರಿ ಬೀಜ, ಇದನ್ನು ತೊಗೊಂಡಿದ್ದೀನಿ. ಇದನ್ನೆಲ್ಲ ನಾವೀಗ ಹುರ್ಕೊಳ್ಬೇಕು. ಬನ್ನಿ ಹಾಗಾದರೆ ಹುರ್ಕೊಳ್ಳೋಣ. ಗ್ಯಾಸಲ್ಲಿ ಒಂದು ಪ್ಯಾನ್ ಇಟ್ಬಿಟ್ಟು ಅದನ್ನು ಆನ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಪ್ಯಾನ್ ಬಿಸಿ ಆಗಿದ ತಕ್ಷಣ ನಾವು ಒಂದೊಂದೇ ಸಾಮಾನು ಹಾಕ್ಕೊಂಡು ಹುರ್ಕೊಳ್ಬೇಕು. ಈಗ ಪ್ಯಾನ್ ಬಿಸಿ ಆಗಿದೆ ಫ್ರೆಂಡ್ಸ್. ಇದಕ್ಕೆ ನಾನು ಮೆಣಸು ಹಾಕ್ಕೊಳ್ತಾ ಇದ್ದೀನಿ, ಅಂದರೆ ಪೆಪ್ಪರು, ಕಾಳು ಮೆಣಸು. 4 ಚಮಚ ಆಗುವಷ್ಟು ಕಾಳು ಮೆಣಸು ಹಾಕ್ಕೊಂಡಿದ್ದೀನಿ. ಗಮ್ಮಂತ ಪರಿಮಳ ಬರುವಷ್ಟು ಹುರ್ಕೊಳ್ಬೇಕು ಫ್ರೆಂಡ್ಸ್ ಇದನ್ನು. ಕಾಫಿ ಟೀ ಕುಡಿಯೋದಕ್ಕೆ ಬೇಜಾರಾಗಿರುತ್ತೆ, ಆವಾಗ ಈ ಥರ ಕಷಾಯ ಮಾಡ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಇದು ಚಿಟಪಟ ಅಂತ ಸಿಡಿಯೋದಕ್ಕೆ ಸ್ಟಾರ್ಟ್ ಆಯ್ತು ಇವಾಗ. ಇದು ಇವಾಗ ರೆಡಿ ಆಗಿದೆ. ನಾನು ಇದನ್ನು ಬೇರೆ ತಟ್ಟೆಗೆ ಹಾಕ್ಕೊಳ್ತೀನಿ. ಚಕ್ಕೆ, ಏಲಕ್ಕಿ, ಲವಂಗ, ಶುಂಠಿನ ನಾನು ಪುಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್, ಗುದ್ದುಬಿಟ್ಟು. ಹಾಗೆ ಅದೇ ರೀತಿ ಅರಿಶಿಣದ ಕೊಂಬನ್ನು ಕೂಡ ಪುಡಿ ಮಾಡ್ಕೊಂಡಿದ್ದೀನಿ. ಈ ಥರ ಬೆಚ್ಚಗಾಗೋಷ್ಟು ಬಿಸಿ ಮಾಡಿಕೊಂಡು ಇದನ್ನು ಕೂಡ ನಾವು ಆವಾಗಲೇ ಹಾಕಿರೋ ಅಂಥ ತಟ್ಟೆಗೆ ಹಾಕಿಟ್ಕೊಂಡು ಅದರ ತಣ್ಣಗಾಗೋಕ್ಕೆ ಬಿಡಬೇಕು. ನಾವು ಮಾಡ್ತಾಯಿದ್ರೆ ಗಮ್ ಅಂತ ಪರಿಮಳ ಬರ್ತಾಯಿದೆ ಫ್ರೆಂಡ್ಸ್. ಇದು ಕೂಡ ಇವಾಗ ರೆಡಿ ಆಯಿತು. ಅಜ್ವಾನ್ ಓಮ್ ಕಾಳು ಹಾಕ್ಕೊಳ್ತಾ ಇದ್ದೀನಿ. ಸೋಂಪು ಇದು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹುರ್ಕೊಂಡ್ರೆ ಸಾಕು ಇದನ್ನು, ಅದು ಸಿಡಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆರ್ಡಿನರಿ ನಾವು ಮಾಡಿರೋದ್ರಿಂದ ಪ್ಯಾನು ಬಿಸಿ ಇರುತ್ತಲ್ಲ, ಹಾಗೆ ಬೇಗ ಆಗೋಗುತ್ತೆ ಫ್ರೆಂಡ್ಸ್ ಇದೆಲ್ಲ. ಈ ಕಷಾಯ ನಾವು ಮಾಡ್ಕೊಂಡು ಕುಡಿಯೋದ್ರಿಂದ ನೆಗಡಿ ಆಗಿರ್ಬೋದು, ಕೆಮ್ಮಾಗಿರ್ಬೋದು, ಏನೇ ಇದ್ದರೂ ಕೂಡ ಬೇಗ ಕಮ್ಮಿ ಆಗಿಬಿಡುತ್ತೆ ಫ್ರೆಂಡ್ಸ್. ಅಷ್ಟೇ ಅಲ್ಲ, ಇವನ್ ಇದನ್ನು ಮಕ್ಳಿಗೂ ಸಹ ಕೊಡ್ಬೋದು ನಾವು.
ಮಕ್ಕಳು ಕೂಡ ಇವಾಗ ಯಾವಾಗಲೂ ಹಾಲು ಬರೀ ಹಾರ್ಲಿಕ್ಸು ಆ ಥರ ಕುಡಿತಾ ಇರ್ತಾರೆ. ಅವ್ರಿಗೂ ಬೇಜಾರಾಗಿರುತ್ತೆ ಬಾದಾಮಿ ಹಾಲು ಹಾರ್ಲಿಕ್ಸು ಅಂತ. ಈ ರೀತಿ ನಾವು ಕಷಾಯ ಅವ್ರಿಗೂ ಮಾಡಿಕೊಟ್ರೆ ಅವ್ರಿಗೂ ತುಂಬ ಒಳ್ಳೆಯದು. ಇದು ಕೂಡ ರೆಡಿ ಆಯಿತು. ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. 50 ಗ್ರಾಮ್ ಆಗುವಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಕೆಮ್ಮಿಗೆ ಶೀತಕ್ಕೆ ತುಂಬಾ ಒಳ್ಳೆಯದು, ತುಂಬಾ ಬೆನಿಫಿಟ್ ಸಿಕ್ಕತ್ತೆ ಈ ಕಷಾಯದಿಂದ. ಈ ಥರ ಚೆನ್ನಾಗಿ ಹುರಿದ್ಬಿಟ್ಟು ಅದನ್ನು ತಣ್ಣಗಾದ್ಮೇಲೆ ನಾವು ಮಿಕ್ಸಿಗೆ ಹಾಕಿ ಪೌಡರ್ ಮಾಡಿಬಿಟ್ಟು ಒಂದು ಡಬ್ಬಿನಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಸಾಕು, ತುಂಬ ದಿನ ಬಾಳಿಕೆ ಬರುತ್ತೆ ಫ್ರೆಂಡ್ಸ್. ಇದು ನೋಡಿ, ಇದು ರೆಡಿ ಆಗಿದೆ ಇವಾಗ. ಈಗ ಮೇನು ಕೊತ್ತಂಬರಿ ಬೀಜ ಹಾಕ್ಕೊಳ್ತಾ ಇದ್ದೀನಿ. ಸಾಧಾರಣ ನಮಗೊಂದು 1/4 kg ಅಷ್ಟು ಬೇಕಾಗ್ಬೋದು ಇದು. ಕೆಲವರು ಧನ್ಯ ಅಂತಾರೆ, ಕೆಲವರು ಕೊತ್ತಂಬರಿ ಬೀಜ ಅಂತಾರೆ. ಹಾಗಾಗಿ ನಾನು ಎರಡನ್ನೂ ಹೇಳಿದ್ದೇನೆ ನಿಮಗೆ. ಇದನ್ನು ಹಾಗೆ ಚೆನ್ನಾಗಿ ಹುರ್ಕೋಬೇಕು ನಾವು. ಇದು ಕೊತ್ತಂಬರಿ ಕಷಾಯ ಆಗಿರೋದ್ರಿಂದ ಕೊತ್ತಂಬರಿ ಬೀಜ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ಫ್ರೆಂಡ್ಸ್. ಬಾಕಿ ಸಾಮಾನುಗಳೆಲ್ಲ ಸ್ವಲ್ಪ ಸ್ವಲ್ಪ ಸಾಕಾಗುತ್ತೆ. ಇದು ಕೊತ್ತಂಬರಿ ಬೀಜ ಮಾತ್ರ ಸ್ವಲ್ಪ ಜಾಸ್ತಿ ಬೇಕು. ಇದು ಕೂಡ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. ಇವಾಗ ಇದನ್ನು ತಣ್ಣಗಾಗೋಕ್ಕೆ ಬಿಡಬೇಕು ನಾವು. ಇದು ತಣ್ಣಗಾದ್ಮೇಲೆ ನಾವು ಮಿಕ್ಸಿಗೆ ಹಾಕ್ಕೊಂಡು ಪೌಡರ್ ಮಾಡ್ಕೋಬೇಕು. ಇವಾಗ ತಣ್ಣಗಾಗಿದೆ ಫ್ರೆಂಡ್ಸ್. ಇದನ್ನು ನಾವು ಮಿಕ್ಸಿಗೆ ಹಾಕ್ಕೊಂಡು ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಮಿಕ್ಸಿಗೆ ಹಾಕೊಳ್ಳುವಾಗ ಯಾವುದೇ ಕಾರಣಕ್ಕೂ ಮಿಕ್ಸಿ ಬಟ್ಲು ಒದ್ದೆ ಇರಬಾರ್ದು, ಡ್ರೈ ಆಗೇ ಇರಬೇಕು. ಆವಾಗ ನಾವು ಅದನ್ನು ಹಾಕ್ಕೊಂಡು ಪುಡಿ ಮಾಡಬೇಕು, ಇಲ್ಲಾಂದರೆ ಹಾಳಾಗೋಗುತ್ತೆ ಫ್ರೆಂಡ್ಸ್. ನಾವು ಏಕೆಂದರೆ ಹುರಿದು ಎಲ್ಲ ಮಾಡಿರೋದ್ರಿಂದ ಯಾವುದೇ ಕಾರಣಕ್ಕೂ ನೀರಿರಬಾರ್ದು, ನೀರಿನ ಅಂಶ ಇದ್ದರೆ ಹಾಳಾಗುತ್ತೆ. ಈ ರೀತಿ ನಾವು ಮಿಕ್ಸಿಗೆ ಹಾಕ್ಕೊಂಡು ಪೌಡರ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಈ ರೀತಿ ಪೌಡರ್ ಆಗಿದೆ. ಅದ ಪುಡಿಯೆಲ್ಲ ನಾನು ಇವಾಗ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಈ ಥರ ಒಂದು ಪೇಪರ್ಗೆ. ಈ ರೀತಿ ಪೇಪರ್ಗೆ ಹಾಕ್ಬಿಟ್ಟು ಅದು ಸ್ವಲ್ಪ ಬಿಸಿ ಇರುತ್ತೆ ಫ್ರೆಂಡ್ಸ್, ಅದು ತಣ್ಣಗಾಗಬೇಕು. ಈಗೆಲ್ಲನೂ ಪೌಡರ್ ಮಾಡಿ ಆಯಿತು. ಇದಿವಾಗ ರೆಡಿ ಆಗಿದೆ ಫ್ರೆಂಡ್ಸ್. ಇದು ಸ್ವಲ್ಪ ತಣ್ಣಗಾಗಿದ ತಕ್ಷಣ ನಾನು ಇದನ್ನು ಡಬ್ಬಿಗೆ ಹಾಕಿ ಇಟ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಡಬ್ಬಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಇದನ್ನು ಗಟ್ಟಿಯಾಗಿ ಮುಚ್ಚಳ ಹಾಕಿ ನಾವು ಎತ್ತಿಟ್ಕೊಳ್ಬೇಕು. ನೋಡಿ ಈ ರೀತಿ ನಾನು ಇವಾಗ ಇದು ಡೈಲಿ ಯೂಸ್ ಮಾಡೋದ್ರಿಂದ ಈ ಡಬ್ಬಿಗೆ ಹಾಕ್ಕೊಂಡಿದ್ದೀನಿ. ನಾನಿವಾಗ 1 ಗ್ಲಾಸು ಹಾಲು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಗ್ಯಾಸ್ ಆನ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇದಕ್ಕೆ ನಾವು ಸಕ್ಕರೆ ಹಾಕೋ ಬದಲು ಬೆಲ್ಲ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಯಾಕೆಂದರೆ ಕಷಾಯ ಅನ್ನುವಾಗ ಇದಕ್ಕೆ ಬೆಲ್ಲ ಹಾಕಿದ್ರೇ ತುಂಬ ರುಚಿ ಕೊಡುತ್ತೆ ಫ್ರೆಂಡ್ಸ್. ನಿಮ್ಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಸ್ವೀಟು ನೋಡಿಕೊಂಡು ಬೆಲ್ಲ ಹಾಕ್ಕೊಳ್ಳಿ. ನಾವು ರೆಡಿ ಮಾಡಿಟ್ಟಿರೋ ಅಂಥ ಕಷಾಯದ ಪುಡಿ ನಾನು 1 ಚಮಚ ಹಾಕ್ಕೊಳ್ತಾ ಇದ್ದೀನಿ. ಇದು ಇವಾಗ ಚೆನ್ನಾಗಿ ಕುದೀತಾ ಇದೆ. ಇದೀಗ ಸಾಕು ಫ್ರೆಂಡ್ಸ್, ನಾನು ಆಫ್ ಮಾಡ್ತಾ ಇದ್ದೀನಿ. ಇದನ್ನು ನಾವೀಗ ಶೋಧಿಸ್ಕೊಳ್ಳೋಣ. ಈಗ ಶೋಧಿಸ್ಕೊಂಡಿದ್ದೀನಿ ಇದನ್ನು.
ಫ್ರೆಂಡ್ಸ್, ಬಿಸಿ ಬಿಸಿ ಕಷಾಯ ರೆಡಿಯಾಗಿದೆ. ದಯವಿಟ್ಟು ಇದನ್ನು ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೋ ಮಚ್ ಫ್ರೆಂಡ್ಸ್, ಇಷ್ಟೊತ್ತು ನಾನು ವೀಡಿಯೋ ನೋಡಿದ್ದಕ್ಕೆ thank you so much. ಇದೇ ಥರ ನನ್ನ ವೀಡಿಯೋನ ನೋಡ್ತಾ ಇರಿ ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ ಫ್ರೆಂಡ್ಸ್.